ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ Yadgir Newsಗೆ ಸ್ವಾಗತ. ಯಾದಗಿರಿಯಿಂದ ತೆಲಂಗಾಣ ರಾಜ್ಯಕ್ಕೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ರಾಮಸಮುದ್ರ ಗ್ರಾಮದಲ್ಲಿ ಸೇತುವೆಯನ್ನು ನಿರ್ಮಿಸುತ್ತಾರೆ. ಫ್ಲೈಓವರ್ ರಾಯಚೂರು ಹೋಗೋಕ್ಕೆ, ರಾಯಚೂರು ನಗರಕ್ಕೆ ಹೋಗಲಿಕ್ಕೆ ಫ್ಲೈಓವರ್ ನಿರ್ಮಿಸಿದ್ದಾರೆ. ಆದರೆ ತೆಲಂಗಾಣ ರಾಜ್ಯಕ್ಕೆ ಹೋಗುವ ರಸ್ತೆ ಚಿಕ್ಕದಾಗಿದೆ. ಆ ಸೇತುವೆಯೇ ಅವೈಜ್ಞಾನಿಕವಾಗಿ ನಿರ್ಮಾಣವಾಗಿದೆ. ತೆಲಂಗಾಣಕ್ಕೆ ರಾಜ್ಯಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಯಾವುದೇ ಒಂದು ಇನ್ಫಾರ್ಮೇಷನ್ ಬೋರ್ಡು ಸಹ ಹಾಕಿಲ್ಲ. ಒಂದು ಚಿಕ್ಕದಾದ ಬೋರ್ಡ್ ಇದೆ, ಅದು ಅಕ್ಷರಗಳು ಸಹ ಸಹ ಕಾಣಿಸುತ್ತಿಲ್ಲ. ಇನ್ನೊಂದು ವಿಷಯ, ಅತಿ ಚಿಕ್ಕ ರಸ್ತೆ ಇರೋದ್ರಿಂದ ಹೋಗು ಬರುವಂಥ ಸಾರ್ವಜನಿಕರಿಗೆ ಮತ್ತು ಗ್ರಾಮಸ್ಥರಿಗೆ ತುಂಬ ತೊಂದರೆಯನ್ನು ಅನುಭವಿಸಬೇಕಾಗಿದೆ. ಹಾಗಾಗಿ ಆ ತೊಂದರೆಯಿಂದ ಪಾರಾಗಬೇಕಂತಂದರೆ ತೆಲಂಗಾಣಕ್ಕೆ ಹೋಗುವ ಒಂದು ಚಿಕ್ಕದಾದ ರಸ್ತೆ ಇದೆ, ಅದು ದೊಡ್ಡದಾಗಬೇಕು. ಮತ್ತು ಅಲ್ಲಿ ಅಲ್ಲಿನ ಜನಕ್ಕೆ, ಆ ಸಾರ್ವಜನಿಕರಿಗೆ ಆ ಒಂದು ರಸ್ತೆಯ ಒಂದು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಮಾಡಿಕೊಡಬೇಕಂತೇಳಿ ಅಲ್ಲಿನ ಸಾರ್ವಜನಿಕರು ಸಹ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಯಾರ ಎಡವಟ್ಟಿನಿಂದ ಈ ತಪ್ಪಾಗಿದೆ ಅಂಥವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಕಠಿಣ ಕ್ರಮ ಆಗಬೇಕು. ಸರ್ಕಾರದ ದುಡ್ಡು ಸಾರ್ವಜನಿಕರ ದುಡ್ಡು, ಇದು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನಿರ್ಮಿಸಿದಂಥ ಸೇತುವೆ ಇದು. ಸರ್ಕಾರ ಅಂತಂದರೆ ಅವರ ಯಾರ ಮನೆಯಿಂದ ತರುವುದಿಲ್ಲ, ಕೇಂದ್ರ ಸರ್ಕಾರ ಆಗಿರಬಹುದು ಅಥವಾ ರಾಜ್ಯ ಸರ್ಕಾರಗಳಾಗಿರ್ಬೋದು. ಈ ಎಲ್ಲ ದುಡ್ಡು ಬರೋದೇ ಸಾರ್ವಜನಿಕರ ತೆರಿಗೆ ಹಣದಲ್ಲಿ. ಆದರೆ ಎಲ್ಲೆಲ್ಲಿ ಸಾರ್ವಜನಿಕ ತೆರಿಗೆ ಹಣ ಉಪಯೋಗವಾಗುತ್ತೋ ಎಲ್ಲ ಕಡೆ ಯಾವುದೇ ಅವೈಜ್ಞಾನಿಕ ಆಗಿರಬಹುದು ಅಥವಾ ಕಳಪೆ ಆಗಬಾರ್ದು ಅಂತೇಳಿ ನನ್ನ ಒಂದು ಮನವಿ. ಹಾಗಾಗಿ ನೀವು ರಸ್ತೆಯಲ್ಲಿ ನೋಡ್ತಿರಬಹುದು, ಈಗ ನೋಡಿ, ಈಗ ಬಸ್ ಹೋಗ್ತಾ ಇದೆ, ಹೇಗೆ ಹೋಗ್ಬೇಕಂತ ನನ್ನ ಅರ್ಥ ಆಗ್ತಿಲ್ಲ. ನೋಡಿ ರಸ್ತೆಗಳಲ್ಲಿ ಹೇಗಿದೆ. ಈ ತರಹ ರಸ್ತೆ ಇದ್ದರೆ ಸಾರ್ವಜನಿಕರು ಹೆಂಗೆ ಓಡೋ ಓಡಾಡಬೇಕು? ನಾಳೆ ಅಪಘಾತ ಸಂಭವಿಸಿ ಯಾವುದಾದ್ರೂ ಪ್ರಾಣ ಹೋದರೆ ಆ ಪ್ರಾಣ ತಂದುಕೊಳ್ಳುವಂಥ ಜವಾಬ್ದಾರಿ ಯಾರು ತಗೋತ ತಗೋತಾರೆ? ಸರ್ಕಾರ ತಗೊಳ್ಳುತ್ತಾ? ರಸ್ತೆ ನಿರ್ಮಾಣ ಮಾಡಿದ ಗುತ್ತಿದಾರ ತಗೋತಾರೆ ತಗೋತಾ ತಗೋತಾರ? ಆದರೆ ಪ್ರಾಣ ಅಂತೂ ನೀವು ತಂದುಕೊಳ್ಳೋಕೆ ಸಾಧ್ಯ ಇಲ್ಲ. ನೀವು ಅವರಿಗೆ ಪರಿಹಾರ ಕೊಡಬಹುದು, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ ಕೊಟ್ಟರು ಸಹ ಆ ಜೀವ ಮರಳಿ ಬರು ಬರುವುದಿಲ್ಲ. ಹಾಗಾಗಿ ಈ ಒಂದು ಯಾವುದಾದ್ರೂ ಒಂದು ಕೆಲಸ ಮಾಡೋದಕ್ಕಿಂತ ಮೊದಲು ಯಾವ ರೀತಿ ಮಾಡಬೇಕನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿ ರಸ್ತೆ ಮಾಡಬೇಕು ಹೊರತು ನಿಮ್ಮ ಮನಸ್ಸಿಗೆ ಬಂದಂಗೆಲ್ಲ ನೀವು ಮಾಡಿದರೆ ಈ ಇದೇ ರೀತಿ ಆಗೋದು ಆಗೋದು. ಎಷ್ಟೋ ಬಾರಿ ಇಲ್ಲಿ ಅಪಘಾತಗಳು ಸಂಭವಿಸಿದಾವೆ, ಆದರೆ ಅದು ಯಾವುದೇ ಒಂದು ಎಫ್ I R ದಾಖಲಾಗಿಲ್ಲ. ಚಿಕ್ಕ ಪುಟ್ಟ ಆಗ್ತಿರ್ತಾವೆ ಅಂತೇಳಿ ಸುಮ್ಮನಿರ್ತಾರೆ, ಆದರೆ ಜಾಸ್ತಿ ಆಗ್ತಾಯಿದೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಅದು ಆಗೋದು ಬೇಡ. ತಡೆಗಟ್ಟೋದು ಹೇಗಂತಂದರೆ, ಕಿರಿದಾದ ರಸ್ತೆಯನ್ನು ಅಡಲ್ ಅಗಲ ಮಾಡಿ ದೊಡ್ಡ ರಸ್ತೆ ಮಾಡಬೇಕು. ಆವಾಗ ಅಲ್ಲಿ ಒಂದು ಅಪಘಾತಕ್ಕೆ ಕಡಿವಾಣ ಹಾಕುವಂಥ ಕೆಲಸ ಆಗುತ್ತೆ ಅಂತ ನಾನು ಹೇಳ್ತಾ, ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು, ಶಾಸಕರು, ಸಚಿವರು ಎಲ್ಲರೂ ಜವಾಬ್ದಾರಿ ವಹಿಸಿಕೊಂಡು ಯಾದಗಿರಿ ತಾಲೂಕಿನಲ್ಲಿರುವ ರಾಮಸಮುದ್ರ ಗ್ರಾಮದಲ್ಲಿ ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಅದು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿ ಅಲ್ಲಿನ ಜನರಿಗೆ ಅನುಕೂಲವಾಗೋ ಥರ ಮಾಡಿಕೊಳ್ಬೇಕಂತೇಳಿ ಈ ಮನೆ ಈ ವಿಡಿಯೋ ಮುಖಾಂತರ ನಾನು ಮನವಿ ಮಾಡ್ತೇನೆ. ಧನ್ಯವಾದಗಳು.